ಆರೋಪಿ ದರ್ಶನ್ಗೆ ಸಿಗುತ್ತಾ ಹೆಚ್ಚುವರಿ ಸವಲತ್ತು? ದರ್ಶನ್ಗೆ ದಿಂಬು ಬೆಡ್‌ಶೀಟ್ ಅನುಮತಿ ಸಿಗುತ್ತಾ? ಈ ಹಿಂದೆ ಮ್ಯಾನ್ಯುವಲ್ ಪ್ರಕಾರ ಕೈದಿಗಳಿಗೆ ಸವಲತ್ತನ್ನ ಒದಗಿಸಿಕೊಡ್ಲಾಗ್ತಾ ಇತ್ತು. ಸವಲತ್ತನ್ನ ದುರುಪಯೋಗ ಪಡಿಸಿಕೊಂಡ ಆರೋಪದ ಹಿನ್ನೆಲೆಯಲ್ಲಿ ಬೆಡ್‌ಶೀಟ್ ಅಲ್ಲಿ ಮೊಬೈಲ್ ಅನ್ನ ಬಚ್ಚಿಡ್ತಾ ಇದ್ರು ಕೈದಿಗಳು. ದಪ್ಪನೆ ಹಾಸಿಗೆಗಳಲ್ಲಿ ಮೊಬೈಲ್ ಸಿಮ್ ಬಚ್ಚಿಡುವಂತಹ ಭೀತಿ ಎದುರಾಗಿದೆ. ಆರೋಪಿ ದರ್ಶನ್ ಈಗ ನನಗೆ ದಿಂಬು ಬೆಡ್‌ಶೀಟ್ ಬೇಕು ಅಂತ ಹೇಳಿ ಕೇಳಿರುವಂತದ್ದು. ದರ್ಶನ್ಗೆ ದಿಂಬು ಬೆಡ್‌ಶೀಟ್ ಅನುಮತಿ ಏನಾದ್ರೂ ಸಿಗುತ್ತಾ? ಈ ಹಿಂದೆ ಮ್ಯಾನ್ಯುವಲ್ ಪ್ರಕಾರ ಕೈದಿಗಳಿಗೆ ಎಲ್ಲಾ ರೀತಿಯಾದಂತಹ ಸವಲತ್ತನ್ನ ಒದಗಿಸಿಕೊಡ್ಲಾಗ್ತಾ ಇತ್ತು. ಈ ಹಿಂದೆ ಮ್ಯಾನ್ಯುವಲ್ ಪ್ರಕಾರ ಕೈದಿಗಳಿಗೆ ಸವಲತ್ತನ್ನ ಒದಗಿಸಿಕೊಡ್ಲಾಗ್ತಾ ಇತ್ತು. ಸವಲತ್ತನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಲ್ಲಿರುವಂತಹ ಕೈದಿಗಳು. ಹಾಗಾಗಿ ಇವ್ರಿಗೂ ಈ ಬಾರಿ ದಿಂಬು ಬೆಡ್‌ಶೀಟ್ ಸಿಗೋದು ಡೌಟ್ ಅನಿಸ್ತಾ ಇದೆ. ಬೆಡ್‌ಶೀಟ್ ಅಲ್ಲಿ ಮೊಬೈಲ್ ಅನ್ನ ಬಚ್ಚಿಡ್ತಾ ಇದ್ರು ಕೈದಿಗಳು. ಈ ದಪ್ಪನೆ ಹಾಸಿಗೆಗಳಲ್ಲಿ ಮೊಬೈಲ್ ಸಿಮ್ ಬಚ್ಚಿಟ್ಬಿಟ್ರೆ ಗೊತ್ತಾಗಲ್ಲ ಅನ್ನುವಂತಹ ಕಾರಣಕ್ಕಾಗಿ ಅದ್ರಲ್ಲಿ ಬಚ್ಚಿಡ್ತಾ ಇದ್ರು. ಸೊ ಈ ಬಾರಿ ದರ್ಶನ್ಗೆ ಬೆಡ್‌ಶೀಟ್ ದಿಂಬು ಕೊಡೋದು ಡೌಟ್ ಅನಿಸ್ತಾ ಇದೆ. ಜೈಲಿನಲ್ಲಿ ದರ್ಶನ್ ಈ ಹಿಂದೆ ಮ್ಯಾನ್ಯುವಲ್ ಪ್ರಕಾರ ದರ್ಶನ್ಗೆ ಸವಲತ್ತನ್ನ ಒದಗಿಸಿಕೊಡ್ಲಾಗಿತ್ತು. ಹಾಸಿಗೆ, ದಿಂಬು, ಬೆಡ್‌ಶೀಟ್ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟಿದ್ರು ಅಲ್ಲಿರುವಂತಹ ಸಿಬ್ಬಂದಿಗಳು. ಆದ್ರೆ ಈ ಬಾರಿ ಡೌಟ್ ಅನಿಸ್ತಾ ಇದೆ. ಯಾಕಂದ್ರೆ ಆ ಬೆಡ್‌ಶೀಟು, ಆ ದಿಂಬ್ನಲ್ಲಿ ಮೊಬೈಲು, ಸಿಮ್ಮು, ಬೇರೆ ಬೇರೆ ವಸ್ತುಗಳನ್ನ ಮುಚ್ಚಿಡ್ತಿದ್ದಾರೆ, ಗೊತ್ತಾಗಲ್ಲ ಅನ್ನುವಂತಹ ಕಾರಣಕ್ಕಾಗಿ ಈ ಬಾರಿ ಈ ಎಲ್ಲಾ ವ್ಯವಸ್ಥೆಯನ್ನ, ಈ ಸೌಲಭ್ಯಗಳನ್ನ ಒದಗಿಸಿಕೊಡೋದು ಡೌಟ್ ಅನಿಸ್ತಾ ಇದೆ. ಸೊ ಹಾಗಾಗಿ ಜೈಲಾಧಿಕಾರಿಗಳು ಕೈದಿಗಳು ಸವಲತ್ತನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ದಪ್ಪನೆ ಹಾಸಿಗೆಗಳಲ್ಲಿ ಮೊಬೈಲು, ಸಿಮ್ ಕಾರ್ಡು ಇಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಿಂದೆ ಹಲವರ ಬಳಿ ಮೊಬೈಲ್ ಸಿಮ್ ಪತ್ತೆಯಾಗಿತ್ತು. ಜೈಲಿನ ಮೇಲೆ ಸಿಸಿಬಿ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಮೊಬೈಲು, ಸಿಮ್ಮು ಎಲ್ಲವೂ ಕೂಡ ಪತ್ತೆ ಹಚ್ಚಲಾಗಿತ್ತು. ಸೊ ಪತ್ತೆಯಾಗಿದ್ದಂತಹ ಮೊಬೈಲ್ಗಳು ಹಾಸಿಗೆ, ದಿಂಬುಗಳಲ್ಲಿ ಮೊಬೈಲ್ಗಳನ್ನ ಅಡಗಿಡಿಸುವಂತಹ ಆತಂಕ ಎದುರಾಗಿದೆ. ಹಾಗಾಗಿ ಈ ಬಾರಿ ದಿಂಬು ಬೆಡ್‌ಶೀಟ್ ಕೊಡೋದು ಡೌಟ್ ಅನಿಸ್ತಾ ಇದೆ ದಾಸನಿಗೆ. ಸೊ ಹಳೆಯ ಘಟನೆಗಳಿಂದ ಆರೋಪಿ ದರ್ಶನ್ ಮೇಲೂ ಕೂಡ ಪರಿಣಾಮ ಬೀಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅಲ್ಲದೆ ರಾಜ್ಯಾತೀತ ವಿಚಾರವಾಗಿ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಸೆಲೆಬ್ರಿಟಿ ಅಂತ ವಿಶೇಷ ಫೆಸಿಲಿಟಿ ಕೊಡಬಾರ್ದು ಅಂತ ಹೇಳಿ ಈಗಾಗಲೇ ಆದೇಶವನ್ನ ಕೊಟ್ಟಿದ್ದಾರೆ. ಅಂತಹ ಅಧಿಕಾರಿ ಒಂದು ವೇಳೆ ಕೊಟ್ಟಿದ್ದೇ ಆದಲ್ಲಿ ಅಂತಹ ಅಧಿಕಾರಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳೋದಾಗಿ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆದೇಶದ ಮಧ್ಯೆಯೂ ಕೂಡ ವ್ಯವಸ್ಥೆಯನ್ನ ಮಾಡಬಿಟ್ರೆ ಕುತ್ತು ಬರುವಂತಹ ಆತಂಕ ಈಗ ದರ್ಶನ್ಗೆ ಸವಲತ್ತು ಏನಾದ್ರೂ ಕೊಟ್ರೆ ಉಳಿದ ಕೈದಿಗಳು ಕೇಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ದರ್ಶನ್ಗೆ ಬೆಡ್‌ಶೀಟ್ ಹಾಸಿಗೆ ನೀಡಲು ಈಗ ಜೈಲಧಿಕಾರಿಗಳು ಹಿಂದೇಟನ್ನ ಹಾಕ್ತಿದ್ದಾರೆ.